Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಕೊನೆ ದಿನದಲ್ಲಿ ನಾವೊಂದು ವಾಕ್ಯವನ್ನು ಧ್ಯಾನಿಸೋಣ. ಇನ್ನ ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ನಾವು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ನಾವು ಹೋಗಿ ಹೋಗುತ್ತಾ ಇರುವುದರಿಂದ ಇವತ್ತು ನಾವು ದೇವರ ವಾಕ್ಯವನ್ನು ಒಂದು ಸಾರಿ ನಾವು ಧ್ಯಾನಿಸುವುದಾದ್ರೆ ನೋಡ್ರಿ, ಎಲ್ಲರೂ ಸಹ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಕೊನೆ ದಿನದಲ್ಲಿ ಎಲ್ಲರೂ ಸಹ ಹನ್ನೆರಡು ಗಂಟೆಗೆ ಎಲ್ಲರೂ ಸಹ ಮೆಸೇಜ್ ಅಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ರಿಗೂ ಒಂದು ಮೆಸೇಜ್ ಅನ್ನು ಸಾಮಾನ್ಯವಾಗಿ ಕಳಿಸ್ತಾರೆ, ಹ್ಯಾಪಿ ನ್ಯೂ ಇಯರ್ ಎಂದಾಗ, ಅಂದ್ರೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳೆಂಬುದಾಗಿ. ನಮ್ಮ ಸ್ನೇಹಿತರು, ನಮ್ಮ ಕುಟುಂಬದವರು, ನಮ್ಮ ಸಮಾಜದವರು ನಮಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳೆಂಬುದಾಗಿ ಹೇಳುವುದರ ಮಾತ್ರ ನಮಗೆಲ್ಲವೂ ಸಹ ಹೊಸದಾಗಿ ಆಗುವುದಿಲ್ಲ. ನೋಡ್ರಿ, ನಾವು ಕೇವಲ ಎರಡು ಸಾವಿರದ ನಾಲ್ಕನೇ ವರ್ಷವನ್ನು ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ನಾವು ಹೋಗ್ತಾ ಇದ್ದೇವೆ ಅಷ್ಟೇ ವಿನಃ ನಮ್ಮಲ್ಲಿರುವಂತ ಕಷ್ಟ, ನಷ್ಟ ಅಥವಾ ವೇದನೆ, ನೋವು, ರೋಗ ಇವೆಲ್ಲವನ್ನು ಸಹ ನಾವು ಅದೇ ರೀತಿ ವರ್ಷ ವರ್ಷಕ್ಕೆ ನಾವು ಹೊತ್ಕೊಂಡು ನಾವು ಹೋಗ್ತಾ ಇದ್ದೇವೆ. ಕೇವಲ ನಮ್ಮ ಸ್ನೇಹಿತರು ನಮಗೆ ಮೆಸೇಜ್ ಮಾಡಿ ಹ್ಯಾಪಿ ನ್ಯೂ ಇಯರ್ ಎಂಬುದಾಗಿ ಹೇಳಿದಷ್ಟು ಮಾತ್ರಕ್ಕೆ ನಾವೆಲ್ಲವೂ ಸಹ ಹೊಸದಾಗಿ ಆಗ್ತಾ ಇದೆ ಎಂಬುದು ಅದು ಕೇವಲ ಸುಳ್ಳು ಅದು. ಹಾಗಾದ್ರೆ ಇವತ್ತು ನಾವು ದೇವರ ವಾಕ್ಯದ ಮುಖಾಂತರ ಇವತ್ತು ನಾವು ತಿಳಿದುಕೊಳ್ಳೋಣ. ಅನೇಕರು ಕ್ರೈಸ್ತರು ಸಹ ಮಾಡುವಂತ ಒಂದು ಕೆಲಸ, ಹೊಸ ವರ್ಷದಲ್ಲಿ ಸಭೆಗೆ ಹೋದ್ರೆ ವಾಗ್ದಾನ ಕೊಡ್ತಾರೆ. ಆ ವಾಗ್ದಾನವನ್ನು ತೆಗೆದುಕೊಂಡ್ರೆ ವಾಗ್ದಾನ ಜೀವಿತದಲ್ಲಿ ಕೆಲಸ ಮಾಡ್ತದೆ ಎಂಬುದಾಗಿ. ಈ ಅನೇಕ ವಾಗ್ದಾನಗಳು ಹಿಂದಿನ ವರ್ಷಗಳನ್ನ ನಾವು ತೆಗೆದುಕೊಂಡಿರ್ತೇವೆ. ಆ ವಾಗ್ದಾನ ಇನ್ನೂ ಸಹ ನಮ್ಮ ಜೀವಿತದಲ್ಲಿ ಅದು ಕಾರ್ಯವನ್ನು ಅದು ಮಾಡಿರುವುದಿಲ್ಲ. ಆದರೆ ಈ ಹೊಸ ವರ್ಷದಲ್ಲಿ ಸಹ ನಾವು ಬಂದು ಅದೇ ರೀತಿಯಾಗಿ ವಾಗ್ದಾನ ತೆಗೆದುಕೊಂಡು ಈ ವಾಗ್ದಾನ ನಡಿಬೇಕು ಎಂಬುದಾಗಿ ನಾವು ಆಸೆ ಪಡ್ತೇವೆ. ಆದ್ರೆ ಅದು ಆಗೋದಿಲ್ಲ. ಕಾರಣ ಏನೆಂಬುದಾಗಿ ನಾವು ನೋಡುವುದಾದರೆ, ಸಮಯದಲ್ಲಿ ಯೋಬನು ಬರೆದ ಪತ್ರಿಕೆ ಮೂವತ್ತಾರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಓದುವುದಾದರೆ, ಅವರು ಅದನ್ನು ಕೇಳಿ ಆತನನ್ನು ಸೇವಿಸಿದರೆ ತಮ್ಮ ದಿನಗಳನ್ನು ಸುಖದಲ್ಲಿಯೂ ವರ್ಷಗಳನ್ನು ಸಂತೋಷದಲ್ಲಿ ಕಳೆಯುವರು. ನೋಡ್ರಿ, ದೇವರ ವಾಕ್ಯವನ್ನು ಕೇಳುವಂತೆಲ್ಲ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ಕಷ್ಟದಲ್ಲಿ ನೀನು ಬಿದ್ದಿದೆಯೋ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ಅನಾರೋಗ್ಯ ಮಧ್ಯದಲ್ಲಿ ಅಥವಾ ನೋವಿನ ಮಧ್ಯದಲ್ಲಿ ಅಥವಾ ಕಷ್ಟ ಸಂಕಟ ಈ ರೀತಿಯಾಗಿ ನೀನು ಅನುಭವಿಸಿದೆಯೋ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಿನಗೆ ಸುಖ ಮತ್ತು ಸಂತೋಷ ಬೇಕೆಂದರೆ ನಾನು ಓದುತ್ತಿರುವಂತ ಸತ್ಯವೇದದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಕ್ರೈಸ್ತರಾದ ನಾವೆಲ್ಲರೂ ಓದುವಂತ ಸತ್ಯವೇದದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅವರು ಅದನ್ನು ಕೇಳಿ ಆತನನ್ನು ಸೇವಿಸಿದರೆ, ನಾವು ನಂಬಿರುವಂತ ನಮ್ಮ ಕರ್ತನಾದ ಯೇಸುವನ್ನು ನಾವು ಸೇವಿಸುವುದಾದರೆ, ಅಷ್ಟು ಮಾತ್ರ ಅಲ್ಲದೆ ತಮ್ಮ ದಿನಗಳನ್ನು ಸುಖದಲ್ಲಿಯೂ ನಾವು ನಂಬಿರುವಂತ ದೇವರು ನಾವು ಸೇವಿಸುವುದಾದರೆ ನಮ್ಮ ದಿನಗಳನ್ನು ದೇವರು ಸುಖದಲ್ಲಿಯೂ ನಮ್ಮ ವರ್ಷಗಳನ್ನು ಸಂತೋಷದಲ್ಲಿ ಕಳೆಯುವರು ಎಂಬುದಾಗಿ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಅನುಭವಿಸಿರುವಂತ ಎಲ್ಲಾ ಕಷ್ಟ, ದುಃಖ, ವೇದನೆ, ನೋವು ಇದೆಲ್ಲವೂ ಸಹ ನೀಗಿ ಹೋಗ್ಬೇಕಾದ್ರೆ ಇವತ್ತು ನೀನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀನು ದೇವರ ವಾಕ್ಯವನ್ನು ಅನುಸರಿಸಿ ನೀನು ನಡೆಯುವುದಾದರೆ ದೇವರ ವಾಕ್ಯ ನೀನು ಕೇಳಿ ನಡೆಯುವುದಾದರೆ, ಹೇಗೋ ಆತ ನಿಮ್ಮ ದಿನಗಳನ್ನು ಸುಖದಲ್ಲಿಯೂ ನಿಮ್ಮ ವರ್ಷಗಳನ್ನು ಆತನ ಸಂತೋಷ ನಡೆಸಲಿಕ್ಕೆ ದೇವರು ಸಿದ್ಧನಾಗಿದ್ದಾನೆ. ದೇವರ ವಾಕ್ಯವನ್ನು ಕೇಳುವಂತ ಪ್ರತಿಯೊಬ್ಬನ ಒಂದು ಸಾರಿ ಆಲೋಚನೆ ಮಾಡಬೇಕು. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳೆಂಬುದಾಗಿ ಹೇಳಿದ ಮಾತ್ರಕ್ಕೆ ಎಲ್ಲವೂ ಹೊಸದಾಗುವುದಿಲ್ಲ. ನಾವು ನೋಡುವಂತ ಮನೆ ಅದೇ ರೀತಿಯಾಗಿದೆ, ನಾವು ಹಾಕುವಂತ ಬಟ್ಟೆ ಅದೇ ರೀತಿಯಾಗಿದೆ, ಅದೇ ರೀತಿ ನಾವು ನೋಡುವಂತ ಸೃಷ್ಟಿ ಅದೇ ರೀತಿ ಅದೇ ರೀತಿಯಾಗಿದೆ. ಏನು ಸಹ ವ್ಯತ್ಯಾಸವಾಗ್ಲಿಲ್ಲ. ಆದರೆ ವ್ಯತ್ಯಾಸವಾಗುವುದು ಒಂದೇ, ನಮ್ಮಲ್ಲಿ ಮಾತ್ರ ವ್ಯತ್ಯಾಸ ಬರಬೇಕು. ನಮಗಿರುವಂತ ನೋವು, ಸಂಕಟ, ವೇದನೆ ನೀಗಬೇಕಾದ್ರೆ ನಾವು ನಮ್ಮ ದೇವರನ್ನು ಸೇವಿಸಿದರೆ ಆತ ನಮ್ಮ ದಿನಗಳನ್ನು ಸುಖದಲ್ಲಿಯೂ ನಮ್ಮ ವರ್ಷಗಳನ್ನು ಆತನ ಸಂತೋಷದಲ್ಲಿ ನಡೆಸಲಿಕ್ಕೆ ಮಾತ್ರ ನಾವು ನಾವು ನಂಬಿರುವಂತ ಯೇಸು ಕ್ರಿಸ್ತನು ಮಾತ್ರವೇ ಸಾಧ್ಯ. ದೇವರಿಂದ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.